ತಾಲೂಕು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಐಸಂದ್ರ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದಲೂ ಈ ಒಂದು ಅಂಬೇಡ್ಕರ್ ಸಮುದಾಯ ಭವನ ಅಂತ ಏನಿದೆ, ಅದು ಅನೇಕ ಒಂದು ಕುಂದುಕೊರತೆಗಳಿಗೆ ಈಡಾಗಿ ಆಕ್ರಮಿಸಿಕೊಂಡು ಇದ್ದರು.
ಭವನ ಇಲ್ಲ, ಸಮುದಾಯ ಭವನ.
ಆ ಒಂದು ವೇಳೆಗೆ ನಾವು ಪಂಚಾಯಿತಿ ವತಿಯಿಂದ ಮತ್ತು ಅಂಬೇಡ್ಕರ್ ಯುವ ವೇದಿಕೆಯ ವತಿಯಿಂದ ಒಂದು ಸುದ್ದಿ ಮುಟ್ಟಿಸಿ ಅವರ ಮುಖಾಂತರವಾಗಿ ಈ ಒಂದು ಜಾಗವನ್ನು ಇವತ್ತಿನ ದಿವಸ ತೆರವುಗೊಳಿಸಲಾಗಿದೆ. ಜೈ ಭೀಮ್.
ಗ್ರಾಮದಲ್ಲಿ ಜೈ ಭೀಮ್. ಇದಕ್ಕೆ ಮುಂಚೆ ಕೂಡ ಇದೇ ತಿಂಗಳಲ್ಲಿ ಮಾರ್ಚ್ ಹನ್ನೊಂದನೇ ತಾರೀಕು ಕೂಡ ನಾವಿಲ್ಲೊಂದು ಪ್ರೆಸ್ ಮೀಟ್ನ ಮಾಡಿದ್ವಿ. ವಿಷಯ ವಿಷಯ ಏನಂತಂದ್ರೆ, ಇಲ್ಲಿನ ಒಂದು ಸ ಖಾತೆ ನಂಬರ್ ಎಂಟರ ಒಂದು ನಿವೇಶನ ಏನಿದೆ, ಸಮುದಾಯ ಭವನ ಅನ್ನೋ ನಿವೇಶನ ಇದೇ ಗ್ರಾಮಸ್ಥರು ಒತ್ತುವರಿ ಮಾಡಿಕೊಂಡಿದ್ದು ಸುಮಾರು ವರ್ಷಗಳಿಂದ ಅವರು ಹದ್ದುಬಸ್ತಲ್ಲಿ ಇಟ್ಕೊಂಡು ಈ ನಿವೇಶನವನ್ನು ಬಳಕೆ ಮಾಡ್ಕೊ ಬಂದಿರ್ತಾರೆ. ಈ ವಿಚಾರವಾಗಿ ನಮಗೆ ಗ್ರಾಮದ ಹಿರಿಯ ಮುಖಂಡರಾದಂಥ ತಿಮ್ಮಯ್ಯಣ್ಣವರು ನಮ್ಮ ಗಮನಕ್ಕೆ ತಂದಾಗ ಅವರು ಸುಮಾರು ನಲವತ್ತೆರಡು ವರ್ಷಗಳಿಂದ ನ್ಯಾಯಾಲಯ ಮೊರೆ ಹೋಗಿ ಯಾವುದೇ ಒಂದು ನ್ಯಾಯ ಸಿಗದಿದ್ದಂಥ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಗೆ ಈ ವಿಚಾರವನ್ನು ತಿಳಿಸಿದಾಗ ನಾವು ಕೂಡಲೇ ಎಚ್ಚೆತ್ಕೊಂಡು ಪಂಚಾಯಿತಿಯವರ ಗಮನಕ್ಕೆ ತಂದು ಪಂಚಾಯಿತಿ ಮುಖಾಂತರ ಎಲ್ಲ ಕಾನೂನು ಅಡಿಯಲ್ಲಿ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅವ್ರಿಗೆಲ್ಲ ಏನು ಈ ಆಸ್ತಿ ಯಾರಿಗೆ ಸಂಬಂಧಪಟ್ಟಿರೋ ಅನ್ನೋದ್ರ ಬಗ್ಗೆ ಪಂಚಾಯಿತಿಗಳಲ್ಲೂ ಕೂಡ ಒಂದಷ್ಟು ದಾಖಲೆಗಳಿಲ್ದಿರೋ ಇಲ್ಲಿ ಇಲ್ದೇ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ನಾವೆಲ್ಲ ದಾಖಲೆಗಳನ್ನ ತೆಗೆಸಿ ಬರೀ ಒಂದೇ ತಿಂಗಳಲ್ಲಿ ನಾವು ಈ ಒಂದು ಹೋರಾಟದಲ್ಲಿ ಒಂದು ಪ್ರತಿಫಲವನ್ನು ಕಂಡಿರೋದಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಕಾನೂನೇ ಒಂದು ಮುಖ್ಯ ಕಾರಣ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಸಂವಿಧಾನ ಇಲ್ಲ ಅಂತಂದರೆ ಇವತ್ತು ಏನು ಒತ್ತುವರಿ ಆಗಿದೆ ಈ ಸಮುದಾಯ ಭವನ, ಇದನ್ನು ಪಡೀಲಿಕ್ಕೆ ಆಗ್ತಾ ಇರಲಿಲ್ಲ. ಈ ವಿಶೇಷವಾಗಿ ಇವತ್ತು ನಮ್ಮ ಏನು ನಲವತ್ತೆರಡು ವರ್ಷಗಳಾದರೂ ಕೂಡ ಕೈ ಬಿಡದೆ ಅವರು ತಿಮ್ಮಣ್ಣ ತಿಮ್ಮಣ್ಣವರ ಜೊತೆಗೆ ನಮ್ಮ ಗೋವಿಂದವರು ಇರ್ಬೋದು, ಗ್ರಾಮದ ಇನ್ನೂ ಹಲವಾರು ನಮ್ಮ ಯುವ ಮುಖಂಡರು ಕೂಡ ಇದ್ರ ಜೊತೆಗೆ ಹೋರಾಟ ಮಾಡಿ ಇವತ್ತು ಅವರ ಹೋರಾಟದ ಪ್ರತಿಫಲವಾಗಿ ಇವತ್ತು ಈ ನಿವೇಶನವನ್ನು ಉಳಿಸ್ಕೊಳ್ಳಲಾಗಿದೆ. ಇದ್ರ ಜೊತೆಗೆ ನಮ್ಮ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮ ಪ ಅಭಿವೃದ್ಧಿ ಅಧಿಕಾರಿಗಳು ಪಿ ಡಿ ಅವರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ತುಂಬ ಪಟ್ಟು ಬಿಡದೆ ಅವರು ಕೂಡ ಕಾನೂನು ಅಡಿಯಲ್ಲಿ ಇವತ್ತು ಎಷ್ಟೇ ಬೆದರಿಕೆಗಳು, ಒತ್ತಡಗಳು, ಏನು ರಾಜಕೀಯ ಒತ್ತಡಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೂ ಕೂಡ ಒತ್ತಡಗಳು ಏನೇನೇ ಮಾಡಿದ್ರು ಕೂಡ ಅವರು ಪಟ್ಟು ಬಿಡದೆ ಒಂದು ಕಾನೂನು ಅಡಿಯಲ್ಲಿ ಇವತ್ತು ಈ ಒಂದು ನಿವೇಶನವನ್ನು ಉಳಿಸಿರುವಂಥ ಒಂದು ಘಟನೆಯನ್ನು ನೀವೆಲ್ಲ ನೋಡ್ತಾ ಇದ್ರಿ. ಇದಕ್ಕೂ ಮುಂಚೆ ಏನೆಲ್ಲ ಇಲ್ಲಿ ಒಂದು ಹೈಡ್ರಾಮಾ ನಡೀತಾ ಅನ್ನೋದನ್ನ ಕೂಡ ಮಾಧ್ಯಮದವರೆಲ್ಲ ಕೂಡ ನೋಡಿದ್ದೀರಿ. ಇವತ್ತೆಷ್ಟೇ ಹೈಡ್ರಾಮಾ ಮಾಡಿದ್ರು ಕೂಡ ಒಂದು ಸರ್ಕಾರದ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು ಒತ್ತುವರಿ ಮಾಡ್ಕೊಳ್ಳೋದು, ಕಳ್ತನ ಮಾಡ್ಕೊಳ್ಳೋದು ಯಾವತ್ತಿದ್ರೂ ಕೂಡ ಅದು ಎಂದಿಗೂ ಶಾಶ್ವತವಲ್ಲ. ಆ ಕಳ್ತನ ಮಾಡಿರೋ ಯಾವತ್ತಿದ್ರೂ ಕೂಡ ಉಳಿಯೋದಿಲ್ಲ ಅಂತ ಒಂದು ಉದಾಹರಣೆನೇ ಇವತ್ತು ಈ ನಿವೇಶನ, ಈ ಸಮುದಾಯ ಭವನ ಈ ಊರಿಗಾಗಿ ಉಳಿದಿರೋಂಥದ್ದು. ಅದಕ್ಕಾಗಿ ನಾವು ಗ್ರಾಮ ಪಂಚಾಯತಿ ಪಿ ಡಿ ಒ ಅವರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಸಿಬ್ಬಂದಿ ವರ್ಗದ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾದಂತಹ ಹೃದಯಪೂರ್ವಕದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ತಿಮ್ಮಣ್ಣವರಿಗೆ ಮತ್ತು ಗ್ರಾಮಸ್ಥರಿಗೆ, ಅದೇ ರೀತಿಯಾಗಿ ಈ ಗ್ರಾಮದ ಎಲ್ಲ ಮಹಿಳೆಯರಿಗೂ ಕೂಡ ನಾವು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಜೈ ಭೀಮ್.
ಈ ಖಾತೆ ನಂಬರ್ ಎಂಟರಲ್ಲಿ ಸುಮಾರು ವರ್ಷಗಳಿಂದ ಇದೊಂದು ಸೈಟನ್ನು ಅತಿಕ್ರಮಣವಾಗಿ ಅಕ್ರಮ ಮಾಡ್ಕೊಂಡಿರ್ತಾರೆ. ಇದನ್ನು ಸಂಘಟನೆಯವರು ಮತ್ತು ಇಲ್ಲಿನ ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇರ್ತಾರೆ. ಆದರೂ ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಮ್ಮುಖದಲ್ಲಿ ಪಿ ಡಿ ಒ ಮತ್ತು ನಮ್ಮ ಬೇತಮಂಗಲ ಪಿ ಎಸ್ ಐರವರ ಸಮ್ಮುಖದಲ್ಲಿ ಇದನ್ನು ಇವತ್ತಿನ ದಿನ ತೆರವುಗೊಳಿಸಿ ಇಲ್ಲಿ ಒಂದು ಬೋರ್ಡ್ ಯಾರೂ ಅತಿಕ್ರಮಣ ಮಾಡಬಾರ್ದು, ಇದು ಸಮುದಾಯ ಭವನಕ್ಕೆ ಮೀಸಲಿಡಬೇಕು ಅಂತೇಳಿ ಒಂದು ಬೋರ್ಡ್ ಕೂಡ ಉಳಿತಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ.
ಊರಿಂದ ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಹಿರಿಯರ ಕಾಲದ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಆ ಹಿರಿಯರೇ ಏನು ಮಾಡಿದಾರೆ ಅಂದ್ರೆ ಈ ಜಾಗನ ಸಮುದಾಯ ಭವನ ಜಾಗಕ್ಕಂತ ಮೀಸಲಿಟ್ಟವ್ರೆ. ಈಗ ನಮ್ಮ ಜನ ಏನು ಮಾಡಿದಾರೆ, ನಮ್ಮವರೇ, ಯಾಕಂದ್ರೆ ಬೇರೆ ಯಾರು ಬಂದಿಲ್ಲ ಈ ಜಾಗಕ್ಕೆ, ಬೇರೆ ಇನ್ನೊಬ್ರು ಬಂದರು ಇನ್ನೊಬ್ರು ಬಂದ್ರು ಅಂತ ನಾನು ಹೇಳ್ತಾ ಇಲ್ಲ, ನಮ್ಮವರೇ ನಮಗೆ ಮುಳ್ಳಾಗಿ ಬಂದು ನಮಗೆ ನಾವು ಸತತ ಐದು ವರ್ಷಗಳಿಂದ ನಮಗೆ ನ್ಯಾಯಾಲಯ ಕೋರ್ಟ್ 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 ಕಡೆ ನಮಗೆ ತುಂಬ ತೊಂದರೆ ಕೊಟ್ಟರು. ಅಲ್ಲಿಂದ ಮುಂದೆ ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ನಮ್ಮ ಜೆ ಬಿ ಶ್ರೀನಿವಾಸ ಆಗ್ಬೋದು, ಅದು ಶ್ರೀನಾಥ್ ಆಗಿರ್ಬೋದು, ಅದು ರಾಧಾಕೃಷ್ಣನ್ ಆಗಿರ್ಬೋದು, ಮತ್ತು ನಮ್ಮ ಸುಬ್ಬಣ್ಣ ಆಗಿರ್ಬೋದು, ಅದು ನಮ್ಮ ಊರಿನ ಎಲ್ಲ ಹುಡುಗರು ನಮಗೆ ಸಾಥ್ ಕೊಟ್ಟು ಈ ಜಾಗ ನಮ್ಮ ಜಾಗ ನಾವು ಉಳಿಸ್ಕೊಂಡಿದ್ವಿ. ನಮ್ಮ ಜಾಗ ಅನ್ನೋದಕ್ಕಿಂತ ನಮ್ಮ ಸಮುದಾಯ ಭವನ, ನಮ್ಮ ಸಮುದಾಯಕ್ಕೆ ಬೇಕಾಗಿರೋ ಜಾಗ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆ ಹಾಗೂ ಇಲ್ಲಿ ಸಮುದಾಯ ಭವನ ಕಟ್ಟಿ ಒಂದು ಲೈಬ್ರರಿ ಮಾಡೋಣ ಅಂತ ಒಂದು ಆಸೆ ನಮಗೆ, ಮಕ್ಕಳಿಗೆ ಎಜುಕೇಷನ್ ಮಾಡ್ಸೋಣ ಅಂತ ಒಂದು ಆಸೆ. ಅದರಿಂದ ಈ ಜಾಗ ಉಳಿಸಿ ಉಳಿಸ್ಕೊಂಡಿದ್ದೀವಿ. ಇದ್ರ ಮುಂದೆ ಇದು ಸಮುದಾಯ ಭವನ ಕಟ್ಕೊಂಡು ಕಟ್ಕೊಂಡು ಇಲ್ಲೊಂದು ಲೈಬ್ರರಿ ಮಾಡಿ ಮಕ್ಕಳಿಗೆ ವಿದ್ಯಾ ವಿದ್ಯಾಭ್ಯಾಸ ಮಾಡಿ, ನಾವೆಂತ ಅವಿದ್ಯಾವಂತರಾಗಿದ್ರಿ, ನಮ್ಮ ಮಕ್ಕಳು ವಿದ್ಯಾವಂತರಾಗಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಇದಕ್ಕೋಸ್ಕರ ಹೋರಾಟ ಮಾಡಿ ಈ ಜಾಗ ಉಳಿಸ್ಕೊಂಡಿದ್ದೀವಿ.
ಇವತ್ತೇನು ಕೆ ಜಿ ಎಫ್ ತಾಲೂಕಿನ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಐಸಂದ್ರ ಮಿಟ್ಟೂರು ಗ್ರಾಮದ ಖಾತೆ ಸಂಖ್ಯೆ ಎಂಟರಲ್ಲಿ ಏನು ಕೆಲವರು ಭೂಕಳ್ಳರು ಒಂದು ಜಮೀನನ್ನು ಒತ್ತುವರಿ ಮಾಡಿಕೊಂಡಿರುವ ಬಗ್ಗೆ ಒಂದು ತಿಂಗಳಿಂದ ನಾವು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಬಗ್ಗೆ ಕೂಡ ಒಂದು ಪತ್ರಿಕಾಗೋಷ್ಠಿ ನಾವು ನಡೆಸ್ತೀವಿ.
ಜೈ ಭೀಮ್.
ಕೇವಲ ಒಂದೇ ತಿಂಗಳಲ್ಲಿ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಪಂಚಾಯತಿ ಅಧ್ಯಕ್ಷರು ಈ ಒಂದು ಅಂಬೇಡ್ಕರ್ ಯುವ ವೇದಿಕೆಯ ಒಂದು ಪತ್ರಿಕಾಗೋಷ್ಠಿಗೆ ಇವತ್ತು ಬಂದು ಇಲ್ಲಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೋ ಒತ್ತುವರಿ ಮಾಡಿಕೊಂಡಿರುವ ಇದು ಜಮೀನನ್ನು ತೆರವು ಮಾಡಿದ್ದಾರೆ. ಒಟ್ಟಾರೆ ಪಂಚಾಯತಿ ಅಧ್ಯಕ್ಷರಿಗಾಗಿರ್ಬೋದು, police ಇಲಾಖೆಗಾಗಿರ್ಬೋದು, ಜೊತೆಗೆ ಪಂಚಾಯತಿ ಪಿ ಡಿ ಅವರಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಜೈ ಭೀಮ್.